ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನನ್ನ ಕತೆ ನಿನ್ನ ಜೊತೆ ಇದರ ಇವತ್ತಿನ ಭಾಗದಲ್ಲಿ ಏನಾಗಿದೆ ಅಂತ ಒಂದು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕೊಡದೊಳಗಡೆಗೆ ರಿಂಗನ್ನು ಹಾಕಿ ಅಜಿತ್ ಮತ್ತು ಭೂಮಿಯಲ್ಲಿ ಯಾರು ಫಸ್ಟ್ ಹುಡುಕ್ತಾರೆ ಅಂತ ಹೇಳಿ ನೋಡುವ ಸ್ಪರ್ಧೆಯಲ್ಲಿ ರಿಂಗ್ ಭೂಮಿ ಕೈಗೆ ಸಿಗುತ್ತೆ. ಆವಾಗ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ನಂತರ ಸಂಗೀತ ಹೇಳ್ತಾರೆ, ನಿಮ್ಗಿಬ್ರಿಗೆ ಇವಾಗ ಧೂಮ್ದೂಟ ಮಾಡಬೇಕು, ನೀವು ಇಬ್ಬರು ಕೂಡ ಈಚೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದು ಊಟನ ಬಡಿಸ್ತಾರೆ. ನಂತರ ಇಬ್ಬರು ಕೂಡ ಒಬ್ರಿಗೊಬ್ರು ಕೈ ತುತ್ತನ್ನು ತಿನ್ನಿಸಿ ತಿನ್ನಬೇಕು ಅಂತ ಹೇಳಿದಾಗ ಭೂಮಿ ಅಜಿತ್ಗೆ ತಿನ್ನಿಸ್ತಾಳೆ, ನಂತರ ಅಜಿತ್ ಭೂಮಿಗೆ ತಿನ್ನಿಸ್ತಾನೆ. ಅವಾಗ ಎಲ್ಲರೂ ಕೂಡ ಅಜಿತ್ ಮತ್ತು ಭೂಮಿಯ ಕಾಲನ್ನು ಎಳೀತಾರೆ, ತುಂಬ ರೇಗಿಸ್ತಾರೆ. ನಂತರ ಅಜಿತ್ ಹೇಳ್ತಾನೆ, ಅಮ್ಮ ಅಡುಗೆ ಮಾಡಿ ಯಾರು ಮಾಡಿದ್ದು, ಇಷ್ಟು ದಿನಕ್ಕಿಂತ ಇವತ್ತು ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅಡುಗೆ ನಾನೇ ಮಾಡಿದ್ದಪ್ಪ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಇಷ್ಟು ದಿನ ಮಾಡ್ತಿರೋದು ನೀನೇ, ಆದರೆ ಇವತ್ತು ತುಂಬ ಚೆನ್ನಾಗಿದೆ, ಯಾಕೆ ಹೇಳು, ನನ್ನ ಹೆಂಡತಿ ನನಗೆ ತಿನ್ನಿಸಿದ್ಲಲ್ಲ, ಹಾಗಾಗಿ ತುಂಬ ಟೇಸ್ಟ್ ಬರ್ತಾ ಇದೆಯಮ್ಮ ಅಂತ ಹೇಳಿದಾಗ ಎಲ್ಲರೂ ಕೂಡ ತುಂಬಾ ರೇಗಿಸ್ತಾರೆ. ನಂತರ ಸಂಗೀತ ಭೂಮಿನ ಕರ್ಕೊಂಡು ಸಂಗೀತನ ರೂಮಿಗೆ ಬಂದು ಗಂಡನ ಹತ್ರ ಹೇಳ್ತಾರೆ, ರೀ ನೀವು ಸ್ವಲ್ಪ ನಿಮ್ಮ ಮಗನ ರೂಮಲ್ಲಿ ಹೋಗಿ ಮಲ್ಕೊಳ್ಳಿ, ನಾನು ಭೂಮಿ ಇವತ್ತು ಈ ರೂಮಲ್ಲಿ ಮಲ್ಕೊಳ್ತೀವಿ ಅಂತ ಹೇಳಿದಾಗ ಅಜಿತ್ ಪಪ್ಪ ಹೇಳ್ತಾರೆ, ನಾನಕ್ಕೆ ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ರೀ ನಾಳೆ ಸತ್ಯನಾರಾಯಣ ಪೂಜೆ ಅಲ್ವಾ, ನಾಳೆ ಸತ್ಯನಾರಾಯಣ ಪೂಜೆ ಮಾಡಿ ಆದಮೇಲೆ ಜೋಯಿಷರು ಒಳ್ಳೆ ಮುಹೂರ್ತನ ನೋಡಿ ಯಾವ ದಿನ ಪ್ರಸ್ತ ಮಾಡೋದು ಅಂತ ಹೇಳಿ ಇಡ್ತಾರೆ. ಅಲ್ಲಿ ತನಕ ಭೂಮಿ ನಮ್ಮ ರೂಮಲ್ಲೇ ಮಲ್ಕೊಳ್ಳಿ, ನೀವು ಅಜಿತ್ ರೂಮಲ್ಲೇ ಮಲ್ಕೊಳ್ಳಿ ಅಂತ ಹೇಳಿದಾಗ ಸಂಗೀತನ ಗಂಡ ಹೇಳ್ತಾ ಇರ, ಇಲ್ಲ ನಾನು ಎಲ್ಲಿಗೆ ಹೋಗೋದಿಲ್ಲ, ನಾನು ಇಲ್ಲೇ ಮಲ್ಕೊಳ್ತೀನಿ, ನನಗೆ ಯಾರ ರೂಮ್ಗೆ ಹೋಗಲಿಕ್ಕೆ ಇಷ್ಟ ಇಲ್ಲ, ನನ್ನ ರೂಮ್ಗೆ ಯಾರು ಬರೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಸಂಗೀತ ಇಲ್ಲ ರೀ ಹಾಗೆ ಹೇಳಿದರೆ ಹೇಗೆ, ಅವನು ನಮ್ಮ ಮಗ ತಾನೆ ಅಂತ ಹೇಳಿ ಸಂಗೀತ ಹೇಗೆಲ್ಲ ಮಾಡಿ ಗಂಡನ ಕನ್ವಿನ್ಸ್ ಮಾಡಿ ಅಜಿತ್ ರೂಮಿಗೆ ಗಂಡನ ಕಳಿಸ್ತಾರೆ. ನಂತರ ಭೂಮಿ ಹತ್ರ ಹೇಳ್ತಾರೆ, ಭೂಮಿ ನಿನ್ನ ಮಾವ ಆ ರೀತಿ ಎಲ್ಲ ಹೇಳಿದ್ರು ಅಂತ ಹೇಳಿ ಯಾವುದೇ ಬೇಜಾರು ಮಾಡ್ಕೊಳ್ಬೇಡ, ಆಮೇಲೆ ಎಲ್ಲ ಸರಿಯಾಗತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾರೆ, ಅತ್ತೆ ನಾನು ಯಾವ ಪರಿಸ್ಥಿತಿಯಲ್ಲಿ ಮದುವೆ ಆಗಿದ್ದೀನಿ ಅಂತ ಹೇಳಿ ನನಗೆ ಮಾತ್ರ ಗೊತ್ತು ಅಂತ ಹೇಳಿದಾಗ ಸಂಗೀತಕ್ಕೆ ತುಂಬಾ ಶಾಕ್ ಆಗಿ, ಯಾಕೆ ಹಾಗೆ ಹೇಳ್ತಿದ್ದೀಯಾ, ನನಗೂ ಅಜಿತ್ ಎಲ್ಲ ಕೂಡ ಹೇಳಿದ್ನಲ್ಲ, ಅದನ್ನು ಬಿಟ್ಟು ಬೇರೆ ಏನಾದರೂ ವಿಷಯ ಇದೆಯಾ ಅಂತ ಹೇಳಿದಾಗ ಸಂಗೀತ ನಡೆದಿರೋ ಎಲ್ಲ ವಿಷಯನ ನೆನ್ಪು ಮಾಡ್ಕೊಳ್ತಾರೆ, ಕಾಂಟ್ರಾಕ್ಟ್ ಮದುವೆ ವಿಷಯ ಎಲ್ಲನೂ ನೆನ್ಪು ಮಾಡ್ಕೊಳ್ತಾಳೆ. ನಂತರ ಇಲ್ಲ ಅತ್ತೆ ಹಾಗೇನಿಲ್ಲ, ನಿಮಗೆ ಹೇಳಿದ್ದನ್ನೇ ಹೇಳ್ತಾ ಇರೋದು ನಾನು, ತುಂಬ ಕಷ್ಟ ಆಯ್ತಲ್ಲ ಅಂಥ ಪರಿಸ್ಥಿತಿಯಲ್ಲಿ ನಾನು ಮದುವೆ ಆಗಿದ್ದಲ್ಲ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಸಂಗೀತ ಓ ಹಾಗ ಇರಲಿ ಬಿಡು, ಅದನ್ನು ಯಾವುದನ್ನು ನಿನ್ನ ಮನಸ್ಸಿಗೆ ಇಟ್ಕೊಳ್ಬೇಡ ಅಂತ ಹೇಳಿ ಸಂಗೀತ ಮತ್ತು ಭೂಮಿ ಇಬ್ಬರು ಕೂಡ ಮಲಗ್ತಾರೆ. ಈ ಕಡೆ ಅಜಿತನ ಪಾಪ ಅಜಿತನ ರೂಮ್ಗೆ ಬಂದಾಗ, ಅಪ್ಪ ಸಾರಿ, ನಿಮ್ಮಿಬ್ಬರ ಆಶೀರ್ವಾದ ತಗೊಂಡು ನಿಮಗೆ ಹಗ್ ಮಾಡಿದಾಗಲೂ ಎಲ್ಲ ವಿಷಯ ನಿಮ್ಮ ಹತ್ರ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ನೀವು ಆಮೇಲೆ ಇದಕ್ಕೆ ಒಪ್ಪೋದಿಲ್ಲ ಅಂತಲೂ ಗೊತ್ತು, ಅದಕ್ಕೋಸ್ಕರ ನಾನು ಸುಮ್ಮನಾಗ್ಬಿಟ್ಟೆ ಅಂತ ಹೇಳಿದಾಗ ಅಪ್ಪ ಹೇಳ್ತಾರೆ, ಆವಾಗಲೇ ನನ್ನ ಹತ್ರ ಹೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ನೀನು ದೊಡ್ಡ ತಪ್ಪು ಮಾಡಿದೆ, ಯಾವುದೇ ಕಾರಣಕ್ಕೂ ನೀನು ನನ್ನನ್ನು ಅಪ್ಪ ಅಂತ ಕರಿಬೇಡ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ದಯವಿಟ್ಟು ಅಪ್ಪ ಹಾಗೆಲ್ಲ ಹೇಳ್ಬೇಡಿ, ನಾನು ಹೇಳಿದರೆ ನೀವು ಏನು ಮಾಡ್ತಿದ್ರಿ, ಇವಾಗಲಾದರೂ ಹೇಳ್ತಿದ್ನಲ್ಲ ಒಪ್ಕೊಳ್ಳಿ ಅಂತ ಹೇಳಿದಾಗ ಆವಾಗ ಹೇಳಿದರೆ ಎರಡು ಕೆನ್ನಿಗೆ ಎರಡು ಬಾರಿಸ್ತಿದ್ದೆ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಈಗಲೂ ಅದೇ ಕೆಲಸ ಮಾಡಿ ಅಪ್ಪ, ನಾನು ಹೊಡ್ಸ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ ಈಗ ಹೊಡೆದು ಏನು ಪ್ರಯೋಜನ, ಮಾಡೋದೆಲ್ಲ ಮಾಡಿ ಐತಲ್ಲ ಇನ್ನೇನು ಅಂತ ಹೇಳಿ ನನಗೆ ನನ್ನ ಹೆಂಡತಿ ಇಲ್ಲಿ ಕಳಿಸಿದ್ಲು, ಹಾಗಾಗಿ ನಾನು ಬಂದೆ, ಅದನ್ನು ಬಿಟ್ಟು ನಿನ್ನ ಹತ್ರ ಮಾತಾಡಲಿಕ್ಕಾಗಲಿ ನಿನ್ನ ಸಮಜಾಯಿಷಿಕೆ ನನ್ನ ಕೇಳೋದಾದ್ರೆ ಕೇಳಿಸ್ಕೊಳ್ಳೋ ರೀತಿಯಾಗಲಿ ನನಗೇನು ಇಲ್ಲ ಅಂತ ಹೇಳಿ ಮಲ್ಕೊಳ್ತಾನೆ. ನಂತರ ಅಜಿತ್ ಅಪ್ಪನ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತ್ಕೊಳ್ತಾ ಇರಬೇಕಾದ್ರೆ ಸ್ಟೇಷನ್ನಿಂದ ಸದಾನಂದ್ ಅವರು ಕಾಲ್ ಮಾಡ್ತಾರೆ, ಸರ್ ನಿಮ್ಮ ಹತ್ರ ಏನೋ ಮಾತಾಡಬೇಕು, ಆದರೆ ನನಗೆ ಬಾಯಲ್ಲಿ ಹೇಳಲಿಕ್ಕೆ ತುಂಬಾ ಭಯ ಆಗುತ್ತೆ, ಅಂತ ವಿಷಯ ಇವತ್ತು ಗೊತ್ತಾಯಿತು. ತುಂಬಾ ಶಾಕ್ ಆಯಿತು. ಅದನ್ನು ನಿಮಗೆ ನಾನು ವಾಟ್ಸಪ್ ಮಾಡ್ತೀನಿ ನೋಡಿ ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ಅಂತ ಹೇಳಿ ಲ್ಯಾಪ್ಟಾಪ್ ಓಪನ್ ಮಾಡಿಕೊಂಡು ಒಂದು ವಿಡಿಯೋ ನೋಡಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವಾಪಸ್ ಸದಾನಂದಗೆ ಕಾಲ್ ಮಾಡಿ, ಸದಾನಂದ್ ನಾ ಹೇಳ್ದಾಗೆ ನೀವು ಹೇಳಿ ಹಾಗೆ ಮಾಡಿ ಅಂತ ಹೇಳಿದಾಗ ಸದಾನಂದ ಆಯ್ತು ಸರಿ, ಏನು ಮಾಡೋದು ಸರಿ ಅಂತ ಹೇಳಿದಾಗ ಸದಾನಂದ್ಗೆ ಅಜಿತ್ ಏನು ಗುಟ್ಟನ್ನು ಹೇಳ್ತಾರೆ. ಹಾಗಾದರೆ ಸದಾನಂದ್ ಕಳಿಸಿರುವ ವಿಡಿಯೋದಲ್ಲಿ ಏನಿರ್ಬೋದು, ಅಜಿತ್ ಅದನ್ನು ನೋಡಿ ಯಾಕೆ ಶಾಕ್ ಆಗಿರ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡೋಣ.